ಕಾಡುಕೋಣ ದಾಳಿಗೆ ರೈತ ಬಲಿಯಾಗಿರುವಂಥ ಹಿನ್ನೆಲೆಯಲ್ಲಿ ರೈತನಿಗೆ ಪರಿಹಾರ ಘೋಷಣೆ ಮಾಡಲಾಗಿದೆ. ಕಳಸದಲ್ಲಿ ಕಾಡುಕೋಣ ದಾಳಿಗೆ ರೈತ ಬಲಿಯಾಗಿದ್ದರು. ಸೊ ಮೃತರ ಕುಟುಂಬಕ್ಕೆ ಈಗ ಸರ್ಕಾರದಿಂದ ಪರಿಹಾರ ವಿತರಣೆ ಆಗಿದೆ. 15 ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಿಸಿದ್ದಾರೆ ಎಸಿಎಫ್ ನಂದೀಶ್. ಕಾಡುಕೋಣ ದಾಳಿಗೆ ರಘುಪತಿ ಸಾವನ್ನಪ್ಪಿದ್ರು. ಮೃತ ರಘುಪತಿ ಪತ್ನಿ ರೇವತಿಗೆ ಚೆಕ್ ಹಸ್ತಾಂತರ ಮಾಡಲಾಯಿತು. Nandish Bhadra tiger reserve forest ACF ಅವರು. ಸೊ ಅವರೇ ಈಗ ಚೆಕ್ಕನ್ನು ಕೊಟ್ಟಿದ್ದಾರೆ, 15 ಲಕ್ಷ ರೂಪಾಯಿ. ಈ ಕಳಸದಲ್ಲಿ ಆಗಿರುವಂಥ ಕಾಡುಕೋಣ ದಾಳಿಗೆ ರೈತ ಬಲಿಯಾಗಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಇಡೀ ಗ್ರಾಮವನ್ನು ಬಂದ್ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅದರ ಬೆನ್ನಲ್ಲೇ ರೈತನಿಗೆ ಪರಿಹಾರ ಘೋಷಣೆ ಆಗಿದೆ. ಮೃತನ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ವಿತರಣೆ ಆಯಿತು. 15 ಲಕ್ಷ ರೂಪಾಯಿ ಚೆಕ್ ನೀಡಲಾಗಿದೆ. ಸರ್ಕಾರದಿಂದ ಆಗಿರುವಂಥ ಪರಿಹಾರ ಇದು. 15 ಲಕ್ಷ ರೂಪಾಯಿ ಚೆಕ್ಕನ್ನು ವಿತರಿಸಿದ್ದಾರೆ ಎಸಿಎಫ್ ನಂದೀಶ್. ಕಾಡುಕೋಣ ದಾಳಿಗೆ ರಘುಪತಿ ಅನ್ನುವಂಥ ರೈತ ಬಲಿಯಾಗಿರುವಂಥ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತಾ ಇದೆ, ಬಂದ್ ಮಾಡಬೇಕು ಅಂಥೇಳಿ. ಇದರ ಬೆನ್ನಲ್ಲೇ ಚೆಕ್ ವಿತರಣೆ ಆಗಿದೆ, ಪರಿಹಾರ ಘೋಷಣೆ ಮಾಡಲಾಗಿದೆ. Chikkamagaluru ಕಳಸ ತಾಲೂಕಿನ ಬಂದ್ಗೆ ಕೆಲವು ಸಂಘಟನೆಗಳು ಕರೆಯನ್ನು ಕೊಟ್ಟಿವೆ. ಒಂದು ಕಡೆ ಹೋರಾಟ, ರೈತನಿಗೆ ಪರಿಹಾರ ಸಿಗಬೇಕು ಅಂತೇಳಿ ಈಗ ಪರಿಹಾರ ಕೂಡ ಕೊಡಲಾಗಿದೆ. ಸರ್ವ ಪಕ್ಷ ಮತ್ತು ಸಂಘಟನೆಗಳಿಂದ ಪ್ರತಿಭಟನಾ ಮೆರವಣಿಗೆ ಕೂಡ ಮಾಡಲಾಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಒಂದು ಕಡೆ ಹೋರಾಟ, ಮತ್ತೊಂದು ಕಡೆ ಬಂದ್ಗೆ ಕರೆ. Chikkamagaluru ಕಳಸ ತಾಲೂಕಿನ ಬಂದ್ಗೆ ಸಂಘಟನೆಗಳು ಕರೆಯನ್ನು ಕೊಟ್ಟಿವೆ. ಸರ್ವ ಪಕ್ಷ ಸಂಘಟನೆಗಳಿಂದ ಪ್ರತಿಭಟನಾ ಮೆರವಣಿಗೆ ಮುಂದುವರಿತಾ ಇದೆ. ಕಾಡು ಕೋಣ ಸೆರೆ ಹಿಡಿದು ಸ್ಥಳಾಂತರಿಸುವಂತೆ ಆಗ್ರಹ ಕೇಳಿ ಬಂದಿದೆ. ವರ್ತಕರಿಂದ ಸ್ವಯಂ ಪ್ರೇರಿತವಾಗಿ ಅಂಗಡಿಯನ್ನು ಬಂದ್ ಮಾಡಲಾಗಿದೆ. ಕಾಡು ಕೋಣ ಹಾವಳಿಗೆ ಬ್ರೇಕ್ ಹಾಕಬೇಕು ಅಂತೇಳಿ ಆಗ್ರಹಿಸಿ ನಡೀತಾ ಇರುವಂಥ ಹೋರಾಟ ಇದು. ಈ ಕಾಡು ಕೋಣದಿಂದಾಗಿ ರೈತನ ಬಲಿಯಾಗಿದೆ. ಪರಿಹಾರ ಕೊಡಲಾಗಿದೆ. ಪರಿಹಾರ ಕೊಟ್ಟರೆ ಏನು ಪ್ರಯೋಜನ ಅಂತ, ಪ್ರಾಣನೇ ಹೋದ್ಮೇಲೆ ಪರಿಹಾರ ಕೊಟ್ಟರೆ ಏನು ಯೂಸ್? ಇದಕ್ಕೆ ಕಡಿವಾಣ ಬೇಕು ಅಂತೇಳಿ ಕಾಡು ಕೋಣವನ್ನು ಸೆರೆ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತೇಳಿ. ಕಾಡು ಕೋಣ ದಾಳಿ ಆಗಿರುವಂಥ ಹಿನ್ನೆಲೆಯಲ್ಲಿ ರೈತ ಬಲಿಯಾಗಿದ್ದಾನೆ. ಅದಕ್ಕೆ ಪರಿಹಾರ ಸಿಕ್ಕಿದೆ, ಓಕೆ. ಆದರೆ ಮತ್ತೆ ಹಂಗಾಗಬಾರ್ದು, ಇಂಥ ಘಟನೆ ಆಗಬಾರ್ದು ಅಂಥೇಳಿ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು ಸಂಘಟನೆಗಳಿಂದ. Chikkamagaluru ಕಳಸ ತಾಲೂಕನ್ನು ಬಂದ್ ಮಾಡ್ತೀವಿ ಅಂತೇಳಿ. ಸೊ ಆ ಕಾಡು ಕೋಣವನ್ನು ಸೆರೆ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಆಗ್ರಹ. ಈಗ ವರ್ತಕರಿಂದ ಸ್ವಯಂ ಪ್ರೇರಿತವಾಗಿ ಅಂಗಡಿಯನ್ನು ಕೂಡ ಬಂದ್ ಮಾಡಲಾಗಿದೆ. ಕಾಡು ಕೋಣ ಹಾವಳಿಗೆ ಬ್ರೇಕ್ ಹಾಕಬೇಕು ಅಂತೇಳಿ ಆಗ್ರಹಿಸಿ ನಡೀತಾ ಇರುವಂಥ ಮೆರವಣಿಗೆ ಹೋರಾಟ ಇದು.
ಕಳಸೇಶ್ವರ ಸ್ವಾಮಿ ದೇಗುಲದಿಂದ ಅರಣ್ಯ ಇಲಾಖೆಯವರೆಗೂ ಕೂಡ ರ್ಯಾಲಿಯನ್ನು ಮಾಡಲಾಗಿದೆ. ಸೊ ನಾಳೆ ಕಳಸ ತಾಲೂಕು ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಸೊ ನಾಳೆ ಎಷ್ಟರ ಮಟ್ಟಿಗೆ ಯಾವ್ಯಾವ ಸಂಘಟನೆಗಳು ಇದಕ್ಕೆ ಸಾಥ್ ಕೊಡ್ತಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಕೂಡ ಪ್ರತಿಭಟನೆ ಮಾಡಲಾಗಿದೆ. ಅದರ ಬೆನ್ನಲ್ಲೇ ರೈತನಿಗೆ ಪರಿಹಾರ ಕೂಡ ಘೋಷಣೆ ಆಗಿದೆ. ಈ ಕಾಡುಕೋಣ ದಾಳಿಯಿಂದಾಗಿ ಪಾಪ ರೈತ ಸಾವನ್ನಪ್ಪಿದ್ದಾನೆ.
ರೈತ ವಿರೋಧಿ ಅರಣ್ಯ ಕಾನೂನಿಗೆ, ರೈತ ವಿರೋಧಿ ಅರಣ್ಯ ಕಾನೂನಿಗೆ, ರೈತ ವಿರೋಧಿ ಅರಣ್ಯ ಕಾನೂನಿಗೆ ರಕ್ಷಿಸಿ, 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 ರಕ್ಷಿಸಿ. ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಯಿರಿ, ತಡೆಯಿರಿ, ಕಾಡು ಪ್ರಾಣಿಗಳ ಹಾವಳಿಯನ್ನು ರದ್ದುಪಡಿಸಲಿ.
ಪ್ರಾಣಿಗಳಿಂದ ರೈತರನ್ನು ರಕ್ಷಿಸಿ, ಪ್ರಾಣಿಗಳಿಂದ ರೈತರ.
ರಕ್ಷಿಸಿ, ರಕ್ಷಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.